ನಗರದ ಜಿಲ್ಲಾ ಕ್ರೀಡಾಂಗ ಯೂತ್ ಹಾಸ್ಟೆಲ್ ಬಳಿ ಇರುವ ಮೈದಾನದಲ್ಲಿ ಕರ್ನಾಟಕ ರಾಜ್ಯ ಹಾಗೂ ಜಿಲ್ಲಾ ಹ್ಯಾಂಡ್ಬಾಲ್ ಸಂಸ್ಥೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರ ಸಹಯೋಗದಲ್ಲಿ ಹಾಸನ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ 19ನೇ ರಾಜ್ಯಮಟ್ಟದ ಹೊನಲು ಬೆಳಕಿನ 20 ವರ್ಷ ವಯೋಮಿತಿಯ ಪುರುಷರು ಮತ್ತು ಮಹಿಳೆಯರ ಹ್ಯಾಂಡ್ಬಾಲ್ ಪಂದ್ಯಾವಳಿಗೆ ಕ್ಷೇತ್ರದ ಶಾಸಕ ಎಚ್.ಪಿ. ಸ್ವರೂಪ್ ಚಾಲನೆ ನೀಡಿದರು. ನಂತರ ಉದ್ದೇಶಿಸಿ ಮಾತನಾಡಿದ ಶಾಸಕರು, ಕ್ರೀಡೆಗಳು ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಸಹಕಾರಿ. ಪ್ರತಿಯೊಬ್ಬರೂ ದಿನನಿತ್ಯ ಒಂದಲ್ಲ ಒಂದು ಕ್ರೀಡೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ತಮ್ಮ ಆರೋಗ್ಯ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಗಮನ ಹರಿಸಬೇಕು. ಕ್ರೀಡೆಗಳಲ್ಲಿ ಸೋಲು ಗೆಲುವು ಸಾಮಾನ್ಯ, ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸಿ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳಬೇಕು. ವಿವಿಧ ಜಿಲ್ಲೆಗಳಿಂದ ಬಂದಿರುವ ಕ್ರೀಡಾಪಟುಗಳಿಗೆ ಯಾವುದೇ ಮೂಲಭೂತ ಸೌಕರ್ಯಗಳ ಕೊರತೆಯಾಗದಂತೆ ಮುಂಜಾಗ್ರತಾ ಕ್ರಮ ವಹಿಸಲಾಗಿದೆ. ಯಾವುದೇ ಸಮಸ್ಯೆ ಇದ್ದರೂ ತನ್ನ ಗಮನಕ್ಕೆ ತಂದಲ್ಲಿ ಅವುಗಳನ್ನು ಬಗೆಹರಿಸಲಾಗುವುದೆಂದು ಭರವಸೆ ನೀಡಿದ ಅವರು, ಇದೇ ವೇಳೆ ಕ್ರೀಡಾಪಟುಗಳಿಗೆ ಶುಭ ಕೋರಿದರು. ಇದೇ ವೇಳೆ ನಗರಸಭೆ ಅಧ್ಯಕ್ಷ ಎಂ ಚಂದ್ರಗೌಡ ಮಾತನಾಡಿ, ಹಾಸನದಲ್ಲಿ ರಾಜ್ಯಮಟ್ಟದ ಹೊನಲು ಬೆಳಕಿನ ಹ್ಯಾಂಡ್ಬಾಲ್ ಕ್ರೀಡಾಕೂಟ ನಡೆಸುತ್ತಿರುವುದು ನಮಗೆ ಹೆಮ್ಮೆಯ ವಿಷಯ. 19ನೇ ಶತಮಾನದಲ್ಲಿ ಬ್ರಿಟಿಷರ ವೇಳೆ ಪ್ರಾರಂಭವಾದ ಕ್ರೀಡೆ ಇದೊಂದು ಅಪರೂಪದ ಕ್ರೀಡೆಯಾಗಿದೆ. ನಂತರ ಭಾರತಕ್ಕೂ ಕಾಲಿಟ್ಟಿದೆ ಎಂದರು. ಎಲ್ಲರೂ ಉತ್ತಮ ಪ್ರದರ್ಶನ ನೀಡಿ ಕ್ರೀಡೆಯನ್ನು ಉನ್ನತ ಮಟ್ಟಕ್ಕೆ ತಂದು ಸಾಧನೆ ಮಾಡುವಂತೆ ಕರೆ ನೀಡಿದರು. ಕಾರ್ಯಕ್ರಮಕ್ಕೂ ಮೊದಲು ಕಳೆದ ಒಂದು ದಿನದ ಹಿಂದೆಯಷ್ಟೇ ಮಡಿದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಅರ್ಪಿಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇದೇ ವೇಳೆ ನಗರಸಭೆ ಸದಸ್ಯ ಎಚ್ಕೆ ಯೋಗೇಂದ್ರ ಬಾಬು, ಯುವಜನ ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ಸಿಕೆ ಹರೀಶ್, ರಾಜ್ಯ ಹ್ಯಾಂಡ್ಬಾಲ್ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಮನೋಜ್ ಪಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೆಂಗಳೂರಿಂದ ನಮ್ಮ ಈಗಾಗಲೇ ಈ ಒಂದು ಕಾರ್ಯಕ್ರಮದ ಬಗ್ಗೆ, ನನ್ನ ಪಂದ್ಯದ ಬಗ್ಗೆ ನನ್ನ ಕೇಳ್ತಾ ಇದ್ದೆ. ನಮ್ಮ ಸ್ನೇಹಿತರ ಅಂತ ಲೋಕೇಶ್ ಅವರು ಕೂಡ ಹೇಳ್ತಾ ಇದ್ರು, ಆಟಗಳಲ್ಲೇ ಇದು ಅತಿ ವೇಗವಾದಂತ ಎರಡನೇ ಆಟ ನಮ್ಮ ಹ್ಯಾಂಡ್ಬಾಲ್ ಆಟ ಅಂತ. ಹಾಗಾಗಿ ಬಹಳ ವಿಶೇಷವಾದ ಪಂದ್ಯ ನಮ್ಮ ಹ್ಯಾಂಡ್ಬಾಲ್ ಪಂದ್ಯ. ಈ ಒಂದು ಪಂದ್ಯಕ್ಕೆ ನಾವು ನಮ್ಮ ಹಾಸನ ಜಿಲ್ಲೆಯಲ್ಲಿ ಇನ್ನಷ್ಟು ಉತ್ತೇಜನ ಕೊಡಬೇಕು. ಯಾವುದೇ ಒಂದು ಕ್ರೀಡೆಗೆ ಬಂದರೂ ಕೂಡ ನಾನು ನಮ್ಮ ತಂದೆಯವರು ಕೂಡ ನಿರಂಜನ್ ಮಾಸ್ಟರ್ ಮತ್ತು ನಮ್ಮ ತಂದೆಯವರು ಕೂಡ ಎಲ್ಲ ಕ್ಲಾಸ್ಮೇಟ್ಸ್, ಅವರು ಕ್ಲಾಸ್ಮೇಟ್ಸ್ ಆದ ಸಂದರ್ಭದಲ್ಲಿ ಕೂಡ ನಮ್ಮ ತಂದೆಯವರು ದೊಡ್ಡ, ಅವರು ಕೂಡ ಕ್ರೀಡಾಪಟು, ಅವರು ಕೂಡ ಕುಸ್ತಿ ಬಹಳಷ್ಟು ಕ್ರೀಡೆಗಳಿಗೆ ಆಡ್ಕೊಂಡು ಅವರು ಕೂಡ ಪ್ರೋತ್ಸಾಹನ ಕೊಡ್ಕೊಂಡ್ ಬರ್ತಿದ್ರು. ಹಾಗಾಗಿ ನಾವೆಲ್ಲ ಕೂಡ ಕ್ರೀಡೆಗಳಿಗೆ ಪ್ರೋತ್ಸಾಹನ ಕೊಡಬೇಕು ಅಂತ ನಮ್ಮ ಮನಸ್ಸಲ್ಲಿದ್ರು ಕೂಡ ನಮ್ಮ ಒಂದು ಸರ್ಕಾರದ ಒಂದು ಸಹಕಾರ ಮತ್ತು ನಮ್ಮೆಲ್ಲರ ವೈಯಕ್ತಿಕವಾಗಿ ನಾನು ಯಾವುದೇ ಕೂಡ ಸಂದರ್ಭದಲ್ಲಿ ಯಾರೇ ಬಂದರೂ ಕೂಡ ಕ್ರೀಡೆಗಳಿಗೆ ಸಹಕಾರ ಮಾಡೋಂತ ಯಾರು ಕೂಡ ಹೇಳೋಂತಲ್ಲ. ಯಾಕಂದ್ರೆ ಕ್ರೀಡೆಗಳಿಗೆ ತಾವೆಷ್ಟು ಇವತ್ತು ನೋಡಿದ್ವಿ, ಹಾಗೆ 500-600ಕ್ಕಿಂತ ಮಕ್ಕಳು ಹೆಚ್ಚು ಬಂದಿದ್ರಿ. ನೆನ್ನೆ ಕೂಡ ಬಹಳಷ್ಟು ಮಕ್ಕಳು ಜಾಸ್ತಿ ಇದ್ರು. ಹಾಗಾಗಿ ಇಂಥ ಒಂದು ಪಂದ್ಯಕ್ಕೆ ನಾವು ಪ್ರೋತ್ಸಾಹನ ಕೊಡಬೇಕು, ದೊಡ್ಡ ಮಟ್ಟಕ್ಕೆ ಈ ಒಂದು ಪಂದ್ಯನ ತಗೊಂಡೋಗ್ಬೇಕು. ವಿಶೇಷವಾಗಿ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಾವೆಲ್ಲರೂ ಕೂಡ 1 ಎಕರೆ ಜಾಗನ ತಗೊಂಡು ಹೇಳ್ತಾ ಇದ್ವಿ, ಹ್ಯಾಂಡ್ಬಾಲ್ ಸಂಸ್ಥೆಯವರು 1 ಎಕರೆ ಜಾಗನ ಕೊಟ್ರೆ ನಾವು ಇಂಡೋರ್ ಸ್ಟೇಡಿಯಂ ಕೂಡ ಮಾಡ್ತೀವಿ ಅಂತ. ಹಾಗಾಗಿ ಖಂಡಿತವಾಗ್ಲೂ ಪ್ರಾಮಾಣಿಕ ಒಂದು ಪ್ರಯತ್ನವನ್ನು ನಮ್ಮ ಹ್ಯಾಂಡ್ಬಾಲ್ನ ಆ ಪಂದ್ಯಕ್ಕೆ ದೊಡ್ಡ ಮಟ್ಟಕ್ಕೆ ಪ್ರೋತ್ಸಾಹನ ಕೊಡೋಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸದಾಕಾಲ ಸಿದ್ಧರಾಗಿರ್ತೀವಿ ಅಂತ ಹೇಳ್ತಾ, ನಮ್ಮ ಉನ್ನತ ಮಟ್ಟದ ಅಧಿಕಾರಿಗಳಿಂದ ಚರ್ಚೆ ಮಾಡಿ ಇದನ್ನ ಶೀಘ್ರದಲ್ಲಿ ಕೊಡಿಸುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಒಂದು ಪಂದ್ಯಾವಳಿ ಯಶಸ್ವಿಯಾಗಕ್ಕೆ ಎಲ್ಲರೂ ಕೂಡ ನಮ್ಮ ವಿಶ್ವನಾಥ್ ಅವರು, ಆನಂದ್ ಅವರು, ನಮ್ಮ ಎಲ್ಲ ಸ್ನೇಹಿತರು, ರತನ್ ಅವರು ಇರ್ಬೋದು, ನಮ್ಮ ಡಾಕ್ಟರ್ ಸತೀಶ್ ಅವರು, ಅನಿಲ್ ಅವರು ಬಹಳಷ್ಟು ಶ್ರದ್ಧೆಯಿಂದ ಬಹಳಷ್ಟು ನನ್ನನ್ನು ಕೂಡ ಬಂದ್ಬಿಡದಲ್ಲೇ ಒಂದು 10-15 ದಿನದಿಂದ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಇವತ್ತು ಯಶಸ್ವಿಯಾಗಿ ಮಾಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಮತ್ತೆ ದೊಡ್ಡ ಮಟ್ಟದಲ್ಲಿ ನಾವು ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಕೂಡ ಹಾಸನ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳ್ತಾ.
ಸಾಮಾನ್ಯವಾದ ಕ್ರೀಡಾಕೂಟ ಅಲ್ಲ, ರಾಜ್ಯ ಮಟ್ಟದ ಕ್ರೀಡಾಕೂಟ, ಅದು ಹೊನಲು ಬೆಳಕು. ಇಂಥದ್ದು ನಮ್ಮ ಹಾಸನದ ಜನ ನಡೆಸ್ತಾ ಇರೋದು ನಮಗೆ ಬಹಳ ಹೆಮ್ಮೆಯ ವಿಷಯ. ಇದು ಅಪರೂಪದ ಕ್ರೀಡೆ. ಇದು 19ನೇ ಶತಮಾನದಲ್ಲಿ ಪ್ರಾರಂಭವಾದ ಕ್ರೀಡೆ ಅಂತ ಅನ್ಕೊಂಡಿದ್ದೀನಿ. ಮೊದಲು ಜರ್ಮನಿ, ಡೆನ್ಮಾರ್ಕ್, ಮಿಡ್ ಏಷ್ಯಾದಲ್ಲಿ ಪ್ರಾರಂಭವಾದ ಈ ಕ್ರೀಡಾಕೂಟ ನಮ್ಮ ಭಾರತಕ್ಕೂ ಬಂದಿದ್ದು. ಇಲ್ಲಿ ಅದನ್ನು 1940ರಿಂದ ಹೆಚ್ಚು ಹೆಚ್ಚು ಪ್ರಚಲಿತವಾಗಿ ಈ ಕ್ರೀಡೆಯನ್ನ ಆಡಿಸ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ. ಬಹಳ ತಂಡದ ದೈಹಿಕ ಸಾಮರ್ಥ್ಯವನ್ನು ಹೊರಗೆ ಹಚ್ಚುವಂತಹ ಈ ಕ್ರೀಡೆ ಅಷ್ಟೇ ಸಿಂಪಲ್. ಫುಟ್ಬಾಲ್ ಆಡಬೇಕಾದ್ರೆ ಬಾಲು ಕೈಗೆ ತಗಲಬಾರ್ದು, ಹ್ಯಾಂಡ್ ಬಾಲ್ ಆಡಬೇಕಾದ್ರೆ ಬಾಲು ಕಾಲಿಗೆ ತಗಲಬಾರ್ದು. ಆ ರೀತಿಯ ಈ ಕ್ರೀಡೆ ಒಂದು ವಿಶೇಷವಾದ ಕ್ರೀಡೆ. ಇದನ್ನು ತಾವೆಲ್ಲರೂ ಚೆನ್ನಾಗಿ ಆಡಿ ಬಹುಮಾನವನ್ನು ಪಡೆದು ಈ ಕ್ರೀಡೆಯನ್ನು ಉನ್ನತ ಮಟ್ಟಕ್ಕೆ ಏರಿಸಿ ಎಲ್ಲರೂ ಇದರ ಕ್ರೀಡಾಪಟುಗಳು ಯಾವುದೇ ಸೋಲು ಗೆಲುವನ್ನು ಲೆಕ್ಕಾಚಾರ ಹಾಕದೆ ನೀವು ಸ್ಪರ್ಧಿಸಿದ್ದೇ ಒಂದು ದೊಡ್ಡ ಸಾಧನೆ ಅಂತ ತಿಳ್ಕೊಂಡು ಎಲ್ಲರೂ ಈ ತಂಡದೊಂದಿಗೆ ಸಹಕರಿಸಿ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿ ತೆರಳಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.